ಇದು ಸೈಲೇಜ್. ನಮ್ಮ ಹಸುಗಳಿಗೆ ನಾವು ತಿಂಡಿ ಏನು ಹಾಕ್ತೀವಿ ಅಂದರೆ ಇದೆ. ಇದು ನೋಡಿ ಸೈಲೇಜ್. ಇದು ಒಣ ಹುಲ್ಲು, ಒಣ ಹುಲ್ಲು, ಒಣ ಹುಲ್ಲು, silage, Nisarga dairy feed, Nisarga dairy feed. ಇದಿಷ್ಟೇ ಮಿಕ್ಸ್ ಮಾಡಿ ನೋಡಿ, ಇದೇ ಕೆಲಸ. ಇಷ್ಟನ್ನು ಮಾಡಿ one time per day, one time ಮಾಡಿದ್ರೆ ಸಾಕು. ಪಂಜಾಬ್ ಹಸು ಹೇಗೆ ತಿಂತಾ ಇದೆ ನೋಡಿ. ಸೈಲೇಜು, ಒಣ ಹುಲ್ಲು ಮತ್ತು Nisarga Punjab dairy feed, natural feed ನೋಡಿ. ನೀವು ಹಸುಗಳು ಆರೋಗ್ಯ ನೋಡಬೇಕಾ? ನಿಮ್ಮ ಗೊಬ್ಬರ ಯಾವ ಥರ ಇದೆ ನೋಡ್ಕೋಬೇಕು. ನೋಡ್ಕೊಳ್ಳಿ, ಈ ಥರ ಗೊಬ್ಬರದಲ್ಲಿ ನೀವು ಕಂಡುಹಿಡಿಬೋದು ಹಸುಗಳು ಎಷ್ಟು ಆರೋಗ್ಯವಾಗಿದೆ ಅಂತ. ಗೊಬ್ಬರನೇ ನಿಮಗೆ ಇವರು ರೋಗ ನಿರೋಧಕ ಹೇಳುತ್ತೆ. ಒಣ ಹುಲ್ಲು, ಸೈಲೇಜು. अभी फूड डाला है नहीं ना? ಇನ್ನು ಸೈಲೇಜ್ ಮತ್ತು ಒಣ ಹುಲ್ಲು ಹಾಕ್ತಿರೋದು. ಫುಡ್ ಹಾಕಿದ ತಕ್ಷಣ ನೋಡಿ ಯಾವ ಥರ ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಅದು. बाज को भी डाल दो, बाज को चना डाल दिया. ಸಾಯಿವಾಲ್ ಇಡೀ ದಿನ ಮತ್ತು ನೀರು, ಜಸ್ಟ್ ನೀರು, ಇಷ್ಟೇ. ಹಸು ಸಾಕಾಣಿಕೆ 1 ಗಂಟೆ ಕೆಲಸ ಇಡೀ ದಿನ ಮಾಡೋಕ್ಕೆ.
नीचे वाला, नीचे वाला डालना, नीचे वाला।
ಹೈನುಗಾರಿಕೆ ಅಲ್ಲ. ಇಲ್ಲಿ ನೋಡಿ, ಈಗ ಸ್ಟಾರ್ಟ್ ಆಗುತ್ತೆ ಹಸುಗಳ ತಿನ್ನೋ ಸ್ಟೈಲ್. ಜಸ್ಟ್ ನೋಡ್ತಾ ಹೋಗಿ ಪ್ರತಿಯೊಂದು ಯಾವ ಥರ ತಿಂತಾ ಇದೆ. ಇದು ನಿಸರ್ಗ ಪಂಜಾಬ್ ಫೀಡ್.
ಇಷ್ಟೇ ಕೆಲಸ. ಹಾಕೋ ತನಕ ವೇಟ್ ಮಾಡ್ತಾರೆ, ಆಮೇಲೆ ಮಾಡ್ತಾರೆ. ಸ್ಟಾರ್ಟಪ್.
ਅੱਧਾ ਕਿਲੋ ਕਿਲੋ ਖਾ ਤੂੜੀ ਕੋਲ ਅੱਧਾ ਕਿਲੋ। ਕੀ? ਤੂੜੀ ਇੰਨੀ ਕੁ, ਥੋੜੀ ਥੋੜੀ ਨੂੰ। ਬਾਕੀ ਚੋਕਰ ਪਾ ਦੇ ਬਾਲਟਾ ਅੱਧਾ। ਸਾਲ ਸੂਝ ਕੇ ਪਾਇਆ ਸਾਰਾ।
ಇಷ್ಟೇ ಕೆಲಸ ಹಸು ಸಾಕಾಣಿಕೆ. ಹಸುಗೆ ಫುಡ್ ಕೊಡೋದು ಇಷ್ಟೇ ಕೆಲಸ. ಇಡೀ ದಿನ ಇದನ್ನು ತಿನ್ಕೊಂಡು ಆರಾಮಾಗಿ ಎಷ್ಟು ಬೇಕೋ ಅಷ್ಟು ತಿಂದು ಆರಾಮಾಗಿ ರಿಲ್ಯಾಕ್ಸ್ ಆಗಿ ಕೂತ್ಕೋಬೇಕು. ಮತ್ತು ಇದು ಈವ್ನಿಂಗ್ ನೈಟ್ ಟೈಮ್ ಹಾಕೋದು ಇದಕ್ಕೆ. ಯಾವ ಥರ ಸಾಕಾಣಿಕೆ ಮಾಡಬೇಕು, ಇದೇ ಸಾಕಾಣಿಕೆ.